ನೋಡಿ ಗೈಸ್, ನಾನು ಬಾಣಲೆಯಲ್ಲಿ ಒಂದೂವರೆ ಗ್ಲಾಸ್ ನೀರಿಟ್ಟಿದ್ದೀನಿ. ಈ ಥರ ಬರುತ್ತೆ ಸಿಪ್ಪೆ. ನೋಡಿ, ತೆಗೆದಾಯಿತು. ಕಾಯಿ ತುರಿ, ಹೆಚ್ಚಿದ ಈರುಳ್ಳಿ, ಎಂಟು ಗಾಂಧಾರಿ ಮೆಣಸು, ಇದು ಕರಿಬೇವಿನ ಸೊಪ್ಪು ಒಗ್ಗರಣೆ ಹಾಕಲು, ಹುಣಸೆ ಹುಳಿ ಇಷ್ಟು ಸಣ್ಣ ಸಾಕು. ಇದು ಮೂರು ಐಟಮ್: ಮೆಣಸು, ಹುಳಿ, ಕಾಯಿ ತುರಿ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದಕ್ಕೆ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಟಿರಬೇಕು. ಸ್ವಲ್ಪ ಸಕ್ಕರೆ ಹಾಕುವ, ಆಯಿತಾ? ಸ್ವಲ್ಪ ಅರ್ಧ ಸ್ಪೂನ್. ನೋಡಿ ಗೈಸ್, ನಾನು ಒಗ್ಗರಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಕಾದಿದೆ, ಸಾಸಿವೆ ಸಿಡಿತಾ ಇದೆ ನೋಡಿ. ಕರಿಬೇವಿನ ಸೊಪ್ಪು, ಈರುಳ್ಳಿ ಇದು ಚೆನ್ನಾಗಿ ಕೆಂಪು ಬರುವವರೆಗೂ ಹುರಿಬೇಕು. ಆಗ ಒಗ್ಗರಣೆ ಪರಿಮಳ ಆಗಿರ್ತದೆ. ನೋಡಿ, ಇದು ಕೆಂಪು ಆಗಿ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಇನ್ನು ಸ್ವಲ್ಪ ಕೆಂಪಾಗಬೇಕು. ನೋಡಿ, ಇದು ಕೆಂಪಾಗ್ತಾ ಬಂತು ನೋಡಿ. ಇನ್ನು ಇದಕ್ಕೆ ನಾವು ಮಿಕ್ಸ್ ರುಬ್ಬಿದ ಚಟ್ನಿನ ಹಾಕುವ.
ಐದು ನಿಮಿಷ ಕುದಿಲಿಕ್ಕೆ ಬಿಡಬೇಕು. ಚೆನ್ನಾಗಿ ಕುದಿಬೇಕು. ಆನಂತರ ಕೆಳಗೆ ಇಳಿಸಬೇಕು. ನೋಡಿ ಗೈಸ್, ಕುದೀತಾ ಇದೆ ನೋಡಿ. ಈಗ ರೆಡಿ ಆಯಿತು. ಬೋಳು ಹೀರೆಕಾಯ್ದು ರಾಯ್ತ ರೆಡಿ ಆಯಿತು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಎಲ್ರಿಗೂ share ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಮೊದಲು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Okay guys, bye bye, see you.